ಬಹುಭಾಷಾ ನಟಿ pavitra lokesh ಹಾಗೆ ನಟ naresh ಅವರು ಸದ್ಯಕ್ಕೆ ಲಿವ್ ಇನ್ ಟುಗೆದರ್ ನಲ್ಲಿದ್ದಾರೆ. ಈ ವಿಷಯವನ್ನ ಈ ಜೋಡಿಯೇ ಎಲ್ಲರ ಮುಂದೆ ಸಹ ಹೇಳ್ಕೊಂಡಿದೆ. ಆದ್ರೆ ಪವಿತ್ರ ಹಾಗೆ ಸುಚೇಂದ್ರ ಪ್ರಸಾದ್ಗೆ ಇಬ್ರು ಮಕ್ಕಳಿದ್ದಾರೆ. ಆದ್ರೆ ಕೆಲವೊಂದು ನಿಮ್ಗೆ ತಿಳಿಯದೆ ಇರುವಂತಹ ವಿಷಯ ಕೂಡ ಇದ್ರಲ್ಲಿ ಇದೆ. ಸುಚೇಂದ್ರ ಕೂಡ ಮೊದಲ ಹೆಂಡತಿಯಿಂದ ಡಿವೋರ್ಸ್ ಅನ್ನ ಪಡೆದಿದ್ದಂತವ್ರು. ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಬಹುಭಾಷಾ ನಟಿ pavitra lokesh ಹಾಗೆ ನಟ naresh ಅವರು ಸದ್ಯಕ್ಕೆ ಲಿವ್ ಇನ್ ಟುಗೆದರ್ ನಲ್ಲಿದ್ದಾರೆ. ಈ ವಿಷಯವನ್ನ ಈ ಜೋಡಿಯೇ ಎಲ್ಲರ ಮುಂದೆ ಸಹ ಹೇಳ್ಕೊಂಡಿದೆ. ಆದ್ರೆ ಪವಿತ್ರ ಹಾಗೆ ಸುಚೇಂದ್ರ ಪ್ರಸಾದ್ಗೆ ಇಬ್ರು ಮಕ್ಕಳಿದ್ದಾರೆ. ಇನ್ನು ಈ ಬಗ್ಗೆ ಪವಿತ್ರ ಅವರ ತಾಯಿ ಏನ್ ಹಂಚ್ಕೊಂಡಿದ್ದಾರೆ ಅಂತ ನೋಡೋದಾದ್ರೆ, pavitra lokesh ಅವರಿಗೆ ಮೊದಲೇ ಮದ್ವೆ ಆಗಿತ್ತು. ಆ ಬಳಿಕ ಅವರು ಸುಚೇಂದ್ರ ಪ್ರಸಾದ್ ಜೊತೆ ರಿಲೇಶನ್ಶಿಪ್ ನಲ್ಲಿ ಇದ್ರು. ಈಗ naresh ಜೊತೆ ಲಿವಿಂಗ್ ನಲ್ಲಿ ಇದ್ದಾರೆ. ಇದೆಲ್ಲ ವಿಷಯ ಎಲ್ರಿಗೂ ಸಹ ಗೊತ್ತಿರೋದೆ. ಆದ್ರೆ ಕೆಲವೊಂದು ನಿಮ್ಗೆ ತಿಳಿಯದೆ ಇರುವಂತಹ ವಿಷಯ ಕೂಡ ಇದ್ರಲ್ಲಿ ಇದೆ. ಅದೇನಪ್ಪಾ ಅಂದ್ರೆ, ಸಾಫ್ಟ್ವೇರ್ ಇಂಜಿನಿಯರ್ ಜೊತೆ ಪವಿತ್ರ ಲೋಕೇಶ್ಗೆ ಮೊದಲನೇ ಮದುವೆ ಆಗಿತ್ತು. ಇನ್ನು ಪವಿತ್ರ ಅವರ ಮೊದಲನೇ ಗಂಡ ಹೈದರಾಬಾದ್ನವರು. ಪವಿತ್ರ ಅವರ ತಾಯಿ ಹೇಳಿದ ಪ್ರಕಾರ ನಾವು ವರದಕ್ಷಿಣೆ ಎಲ್ಲವನ್ನ ಕೊಟ್ಟಿದ್ವಿ. ಅವಳು ಶೂಟಿಂಗ್ಗೆ ಹೋದ ಕಡೆ ಎಲ್ಲ ಹೋಗಿ ಆ ಸೀನ್ ಯಾಕೆ ಮಾಡ್ತೀಯಾ, ಈ ಸೀನ್ ಯಾಕೆ ಮಾಡ್ತೀಯಾ ಅಂತ ಟಾರ್ಚರ್ ಮಾಡ್ತಿದ್ದ ಅವಳ ಗಂಡ. ನನ್ನ ಕಾರ್ ಮಾರು ಅಂತ ಕೂಡ ಹೇಳ್ತಾರೆ. ನನ್ನ ಬಾಂಡಿಂಗು, ನನ್ನ ಬಂಗಾರ ವಸ್ತುಗಳೆಲ್ಲವನ್ನ ಅವರೇ ತಗೊಂಡಿದ್ದಾರೆ ಅಂತ ಪವಿತ್ರ ನನ್ನ ಹತ್ರ ಹೇಳ್ಕೊಂಡಿದ್ಲು ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಮನೆಯಲ್ಲಿ ಅವಳಿಗೆ ಊಟ ತಿಂಡಿಯನ್ನ ಕೊಡ್ತಾ ಇರ್ಲಿಲ್ಲ. ಶೂಟಿಂಗ್ ಮುಗಿಸಿ ಮನೆಗ್ ಬಂದ್ರೆ ಸಾಕು, ಅವರು ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾ ಇದ್ರು. ಒಂದ್ ಬ್ಯಾಗ್ ಓಪನ್ ಮಾಡಿದ್ರೆ ಸಾಕು, ಅದಕ್ಕೂ ಜಗಳ. ಯಾಕೆ ಬ್ಯಾಗ್ ಅನ್ನ ಓಪನ್ ಮಾಡ್ತೀಯಾ, ಮತ್ತೆ ಶೂಟಿಂಗ್ ಹೋಗ್ಬೇಕಲ್ವಾ, ಇನ್ಯಾಕ್ ಮನೆಗ್ ಬರ್ತೀಯಾ, ಶೂಟಿಂಗ್ ನಲ್ಲೇ ಇರು ಅಂತ ಹೇಳ್ತಾ ಇದ್ರು ಅಂತ pavitra lokesh ಅವರ ತಾಯಿ ಹೇಳ್ಕೊಂಡಿದ್ದಾರೆ. ಇನ್ನು ಮದುವೆಯಾಗಿ 2 ತಿಂಗಳಿಗೆ ಪವಿತ್ರ ಗಂಡನ್ನ ಬಿಟ್ಟು ತವ್ರ ಮನೆಗೆ ಬಂದ್ಲು. ಅವಳು ಮೈಸೂರಿಗೆ ಬಂದು ಮತ್ತೆ ನಟನೆಯನ್ನ ಮಾಡ್ತೀನಿ ಅಂತ ಹೇಳಿದ್ಲು. ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಧಾರಾವಾಹಿಯಲ್ಲಿ ಪವಿತ್ರ ನಟನೆಯನ್ನ ಸಹ ಆರಂಭ ಮಾಡಿದ್ಲು. ಆಗ ಸುಚೇಂದ್ರ ಪ್ರಸಾದ್ ಹೀರೋ ಆಗಿ ನಟನೆಯನ್ನ ಮಾಡ್ತಾ ಇದ್ರು. ಸುಚೇಂದ್ರ ಕೂಡ ಮೊದಲ ಹೆಂಡತಿಯಿಂದ ಡಿವೋರ್ಸ್ ಅನ್ನ ಪಡೆದಿದ್ದಂತವ್ರು. ಧಾರಾವಾಹಿಯಲ್ಲಿ ನಟನೆಯನ್ನ ಮಾಡ್ಬೇಕಾದ್ರೆ ಇಬ್ಬರ ಮಧ್ಯೆ ಪ್ರೀತಿಯಾಗಿ ಸುಚೇಂದ್ರ ಪ್ರಸಾದ್ ಹಾಗೆ ಪವಿತ್ರ ಇಬ್ರು ಸಹ ಜೊತೆಲೇ ಇದ್ರು, ಅಂದ್ರೆ ಲಿವಿಂಗ್ ಟುಗೆದರ್. ಆದ್ರೆ ಸುಚೇಂದ್ರ ಪ್ರಸಾದ್ ಮದ್ವೆ ಮಾಡ್ಕೊಳ್ಳೋದಕ್ಕೆ ಒಪ್ತಾ ಇರ್ಲಿಲ್ಲ. ಈ ವಿಷಯ ನನ್ಗೆ ಗೊತ್ತಾದಾಗ ನಾನು ಸುಚೇಂದ್ರ ಪ್ರಸಾದ್ ಬಳಿ ನೀವು ಪವಿತ್ರ ಅವರನ್ನ ಮದ್ವೆ ಆಗೋದಿಲ್ಲ ಅಂತ ಹೇಳಿದ್ದೀರಿ, ಹೀಗಿದ್ದಾಗ ಯಾಕೆ ಪವಿತ್ರ ಮನೆಗೆ ಬರ್ತಾ ಇರ್ತೀರಾ ಅಂತ ಕೇಳ್ದೆ. ಆದ್ರೂ ಸಹ ಇವರಿಬ್ರು ಒಟ್ಟಿಗೆನೆ ಇದ್ರು. ಇವರಿಬ್ರು ಒಟ್ಟಿಗೆ ಇದ್ದು 3-4 ವರ್ಷಗಳ ಬಳಿಕ ಮಕ್ಕಳಾಯ್ತು ಅಂತ ಪವಿತ್ರ ತಾಯಿ ಪಾರ್ವತಿ ಅವರು ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಮೊದಲ ಮಗು ಹುಟ್ಟಿದಾಗ ನಾನು ಪವಿತ್ರಾಳ ಬಾಣಂತನವನ್ನ ಮಾಡಿದ್ದೆ. ನಾನು ತುಂಬಾ ಸಲ ಪವಿತ್ರಾಳನ್ನ ಮದ್ವೆ ಆಗಿ ಅಂತ ಹೇಳ್ದಾಗ್ಲೂ ಸಹ ಸುಚೇಂದ್ರ ಪ್ರಸಾದ್ ಅದನ್ನ ಕೇಳ್ತಾ ಇರ್ಲಿಲ್ಲ. ಪವಿತ್ರ ಕೂಡ ನನ್ನ ಮಾತನ್ನ ಕೇಳ್ತಾ ಇರ್ಲಿಲ್ಲ. ಸುಚೇಂದ್ರ ಪ್ರಸಾದ್ ಬಹಳ ವಿದ್ಯಾವಂತ, ಅವನ ಜೊತೆ ಮಾತಾಡೋದಕ್ಕೆ ನನ್ಗೆ ಆಗೋದಿಲ್ಲ.
ನಮ್ಮ ಮಾತನ್ನ ಅವರು ಕೇಳಿಸ್ಕೊಳ್ತಾ ಇಲ್ಲ. ಸುಚೇಂದ್ರ ಪ್ರಸಾದ್ ಹಾಗೆ ಪವಿತ್ರ ನಡುವೆ ಏನೋ ಮನಸ್ತಾಪ ಬಂತು ಅನ್ನೋದು ಸಹ ನನಗೆ ಗೊತ್ತಾಗ್ತಿರ್ಲಿಲ್ಲ. ಅವರಿಬ್ರು ದೂರ ಆದ್ರು ಅಂತ ಹೇಳಿದ್ದಾರೆ. ಇನ್ನು ಪವಿತ್ರ ಕನ್ನಡದಲ್ಲಿ 150ಕ್ಕೂ ಹೆಚ್ಚಾಗಿ ಸಿನಿಮಾಗಳಲ್ಲಿ ಪವಿತ್ರ ನಟನೆಯನ್ನ ಮಾಡಿದ್ದಾರೆ. ನಟ ಮೈಸೂರು ಲೋಕೇಶ್ ಪುತ್ರಿಯಾಗಿರುವಂತಹ ಇವರು ನಾಯಿ ನೆರಳು ಸಿನಿಮಾದಲ್ಲಿ ಕೂಡ ನಟನೆಯನ್ನ ಮಾಡಿದ್ರು. ಇನ್ನು ಈ ಚಿತ್ರಕ್ಕೆ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರಿ ಸ್ಪೀಡ್ ನ್ಯೂಸ್ ಕನ್ನಡ. ಸುದ್ದಿ ನಿಮ್ಮದು, ವೇಗ ನಮ್ಮದು.